ದಿನಾಂಕ 9 ಆಗಸ್ಟ್ 2024, ಬ್ರೆಜಿಲ್ನಲ್ಲಿ ಅವತ್ತು ಒಂದು ಅತ್ಯಂತ ವಿಸ್ಮಯವಾದ ಒಂದು ಘಟನೆ ನಡೆಯಿತು. ನಾಲ್ಕು ಸಿಬ್ಬಂದಿಗಳು ಹಾಗೂ ಒಟ್ಟಿಗೆ 62 ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದ ವಿಮಾನವೊಂದು ಬ್ರೆಜಿಲ್ನ ಗ್ಯಾಸ್ಪೋವೆಲ್ ಎಂಬ ಪ್ರದೇಶದಿಂದ ಸಾವಪೋಲೋಗೆ ಹೋಗುತ್ತಿತ್ತು. ಇನ್ನೇನು ಸಾವಪೋಲೋದಲ್ಲಿ ಲ್ಯಾಂಡ್ ಆಗುವ ಸಮಯದಲ್ಲಿ ಆ ವಿಮಾನದಲ್ಲಿ ನಡೆದ ಒಂದು ಅತ್ಯಂತ ದುರ್ಘಟನೆಯಿಂದಾಗಿ ಒಂದು ಭೀಕರವಾದ ಒಂದು ದುರಂತ ಸಂಭವಿಸಿತು. ಹಾಗೂ ಏರ್ಪೋರ್ಟ್ನಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿ ಆ ವಿಮಾನವು ಪತನವಾಯಿತು. ವಿಮಾನವು ಬಿದ್ದ ರಭಸದಲ್ಲಿ ಬೆಂಕಿ ಹೊತ್ತಿ ಆ ವಿಮಾನದಲ್ಲಿದ್ದ ಎಲ್ಲ 62 ಮಂದಿಯು ಸಾವನ್ನಪ್ಪಿದರು ಎಂದು ಸರ್ಕಾರವು ತತ್ಕ್ಷಣ ಘೋಷಣೆ ಮಾಡಿತ್ತು. ಆದರೆ ನಿಜವಾಗಿಯೂ ಅಲ್ಲಿ ಮೃತಪಟ್ಟವರ ಸಂಖ್ಯೆ 61 ಆಗಿತ್ತು. ಯಾಕೆಂದರೆ ಅಲ್ಲಿ ಆಡ್ರಿಯಾನೋ ಎಂಬ ವ್ಯಕ್ತಿಯು ಮರಣ ಹೊಂದಿರಲಿಲ್ಲ. ಕಾರಣವೇನೆಂದರೆ ಆತ ವಿಮಾನ ಹೊರಡುವ ಸಂದರ್ಭದಲ್ಲಿ ವಿಮಾನ ನಿಲ್ದಾಣಕ್ಕೆ ಸುಮಾರು 10 ನಿಮಿಷ ತಡವಾಗಿ ಬಂದಿತ್ತು. ಇದೇ ಈತನ ಬದುಕುಳಿಯಲು ಕಾರಣ. ಅವತ್ತು ತಡವಾಗಿ ಬಂದಿದ್ದಕ್ಕೆ ಅಲ್ಲಿನ ಸೆಕ್ಯೂರಿಟಿ ಸಿಬ್ಬಂದಿಯು ಈತನನ್ನು ತಡೆದು ಒಳಗೆ ಹೋಗದಂತೆ ನಿಲ್ಲಿಸಿದರು ಮತ್ತು ಆತ ಎಷ್ಟೇ ಅಂಗಲಾಚಿ ಬೇಡಿದರೂ ಕೂಡ ಅವತ್ತು ವಿಮಾನಕ್ಕೆ ಹೋಗಲು ಅವಕಾಶವೇ ಕೊಡಲಿಲ್ಲ. ಈತ ಆ ಸಿಬ್ಬಂದಿಯೊಡನೆ ಆಡ್ರಿಯಾನೋ ಜಗಳ ಕೂಡ ಆಡಿ ಏರ್ಪೋರ್ಟ್ನಲ್ಲಿ ಕೋಪಗೊಂಡು ಬೇರೆ ವಿಮಾನಕ್ಕೋಸ್ಕರ ಕಾದು ಕುಳಿತು. ಸ್ವಲ್ಪ ಸಮಯದ ನಂತರ ಆತನಿಗೊಂದು ಸುದ್ದಿ ಬಂತು. ಅದೇನೆಂದರೆ ತಾನು ಈ ಹಿಂದೆ ಪ್ರಯಾಣ ಮಾಡಬೇಕಿದ್ದ ವಿಮಾನವು ಪತನವಾಗಿ ಸುಮಾರು 62 ಮಂದಿಯ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಮತ್ತು ಎಲ್ಲರೂ ಕೂಡ ಅದರಲ್ಲಿ. ಇದನ್ನು ಕೇಳಿ ಈತ ನಿಬ್ಬೆರಗಾಗಿ ಕಣ್ಣಲ್ಲಿ ನೀರು ಬಂದು ತಾನು ಜಗಳ ಮಾಡಿದ ಸಿಬ್ಬಂದಿಯನ್ನು ಹುಡುಕುತ್ತಾ ಬೇಗನೆ ಹೋಗಿ ಆತನನ್ನು ಹೋಗಿ ಗಟ್ಟಿಯಾಗಿ ತಬ್ಬಿಕೊಂಡು ತನ್ನ ಪ್ರಾಣ ಉಳಿಸಿದ್ದಕ್ಕೆ ಧನ್ಯವಾದ ಹೇಳಿದನು. ಈ ಕಥೆಯಿಂದ ನಮಗೆ ಗೊತ್ತಾಗುವುದೇನೆಂದರೆ, ನಮ್ಮ ಲೈಫ್ನಲ್ಲಿ ನಾವು ಅಂದ್ಕೊಳ್ಳುವಾಗೆ ಯಾವುದಾದ್ರೂ ಒಂದು ಕೆಲಸ ನಡೆಯದಿದ್ರೆ ಅದರಲ್ಲೂ ಕೂಡ ಏನಾದರೂ ಒಂದು ಒಳಿತು ಇರಬಹುದು ಎಂಬುದು ಈ ಕಥೆಯನ್ನು ಕೇಳಿದಾಗ ನಮಗೆ ಗೊತ್ತಾಗುತ್ತದೆ. ಧನ್ಯವಾದಗಳು.